ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಕಾಠಕೋಪನಿಷತ್ತಿನ ಎರಡನೇ ಅಧ್ಯಾಯದ ಎರಡನೇ ವಲ್ಲಿಯ ಐದನೆಯ ಮಂತ್ರ. ನ ಪ್ರಾಣೇನ ನಾಪಾನೇನ ಮರ್ತ್ಯೋ ಜೀವತಿ ಕಶ್ಚನ ಇತರೇಣ ತು ಜೀವಂತಿ ಯಸ್ಮಿನ್ನೇತಾವಪಾಶ್ರಿತೌ. ಪ್ರಾಣದಿಂದಾಗಲಿ ಅಪಾನದಿಂದಾಗಲಿ ಯಾವ ಮರ್ತ್ಯನೂ ಕೂಡ ಜೀವಿಸಿರೋದಿಲ್ಲ. ಯಾವನಲ್ಲಿ ಇವೆರಡೂ ಆಶ್ರಯಿಸಿಕೊಂಡಿರುವವೋ ಅಂತಹ ಇನ್ನೊಬ್ಬನಿಂದಲೇ ಜೀವಿಸಿರ್ತಾರೆ ಅಂತ ಈ ಮಂತ್ರದ ಅರ್ಥ. ಅಂದರೆ ಪ್ರಾಣಾಪಾನಗಳು ಅವುಗಳಿಂದಲೇ ಮನುಷ್ಯ ಜೀವಿಸಿದ್ದಾನೆ ಅಂತ ಆಗೋದಿಲ್ಲ. ಆ ಪ್ರಾಣಾಪಾನಗಳು ಯಾವನ್ನ ಆಶ್ರಯಿಸಿಕೊಂಡು ಈ ಮನುಷ್ಯನು ಜೀವಿಸೋದಕ್ಕೆ ಕಾರಣವಾಗುತ್ತೋ ಅಂತಹ ಯಾವನಿದ್ದಾನೋ ಅವನಿಂದಲೇ ಇವು ಇರತಕ್ಕಂಥದ್ದು ಅಂತ ಭಾಷ್ಯವನ್ನು ನೋಡೋಣ. ನ ಪ್ರಾಣೇನ ನಾಪಾನೇನ ಚಕ್ಷುರಾದಿನಾ ವಾ ಮರ್ತ್ಯಃ ಮನುಷ್ಯೋ ದೇಹವಾನ್ ಕಶ್ಚನ ಜೀವತಿ ನ ಕೋಪಿ ಜೀವತಿ. ಪ್ರಾಣದಿಂದಾಗಲಿ ಅಥವಾ ಅಪಾನದಿಂದಾಗಲಿ ಚಕ್ಷುಸ್ಸೇ ಮುಂತಾದ ಇಂದ್ರಿಯದಿಂದಾಗಲಿ ಯಾವ ಮರ್ತ್ಯನೂ ಕೂಡ ಬದುಕಿರೋದಿಲ್ಲ. ನ ಕೋಪಿ ಜೀವತಿ, ಯಾವ ದೇಹಿಯಾದ ಮನುಷ್ಯನೂ ಕೂಡ ಬದುಕಿರೋದಿಲ್ಲ. ನಹ್ಯೇಷಾಂ ಪರಾರ್ಥಾನಾಂ ಸಂಹತ್ಯಕಾರಿತ್ವಾತ್ ಜೀವನಹೇತುತ್ವ ಉಪಪದ್ಯತೆ. ಏಕೆ ಅಂತಂದರೆ ಒಂದಕ್ಕೊಂದು ಸೇರಿಕೊಂಡು ಕೆಲಸ ಮಾಡ್ತಾ ಇರತಕ್ಕಂಥ ಇವು ಪರಾರ್ಥವಾಗಿರುವುದರಿಂದ, ಅಂದರೆ ಮತ್ತೊಂದರ ಉಪಯೋಗಕ್ಕಾಗಿ ಇರುವುದರಿಂದ ಬದುಕಿರುವುದಕ್ಕೆ ಇವು ಕಾರಣ ಅಂತ ಹೇಳೋದು ಹೊಂದಿಕೆಯಾಗುವುದಿಲ್ಲ ಅಂತ. ಶರೀರವು ಪ್ರಾಣವು ಸೇರಿಕೊಂಡಿದೆ ಹೇಳತಕ್ಕಂತಹ ಕಾರ್ಯ ಸ್ವಭಾವದಿಂದ ಆಗೋದಿಲ್ಲ. ಇವೆರಡಕ್ಕಿಂತಲೂ ಕೂಡ ಬೇರೆಯಾಗಿರತಕ್ಕಂಥ ಚೇತನದಿಂದಲೇ ಈ ಕಾರ್ಯವಾಗುತ್ತೆ ಅನ್ನುವಂಥದ್ದು ತಾತ್ಪರ್ಯ. ಸ್ವಾರ್ಥೇನ ಅಸಂಹತೇನ ಪರೇಣ ಕೇನಚಿದ ಪ್ರಯುಕ್ತಂ ಸಂಹತಾನಾಂ ಅವಸ್ಥಾನಂ ನ ದೃಷ್ಟಂ ಗ್ರಹಾದೀನಾಂ ಲೋಕೆ. ಒಂದಕ್ಕೊಂದು ಸೇರಿಕೊಂಡಿರತಕ್ಕಂತಹ ಮನೆಯೇ ಮುಂತಾದದ್ದು ತನಗಾಗಿ ತಾನು ಇದ್ದುಕೊಂಡಿರೋದಿಲ್ಲ. ಯಾವುದರೊಂದಿಗೂ ಸೇರಿಕೊಳ್ಳದೇ ಇರತಕ್ಕಂತಹ ಬೇರೊಬ್ಬನಿಂದ ಪ್ರೇರಿತವಾಗದೇ ಇರತಕ್ಕಂಥದ್ದು ಈ ಲೋಕದಲ್ಲಿ ಕಂಡುಬರೋದಿಲ್ಲ. ಅಂದರೆ ಬೇರೊಬ್ಬನ ಪ್ರಯೋಜನಕ್ಕಾಗಿಯೇ ತನಗೋಸ್ಕರವಾಗಿಯೇ ಇದ್ದುಕೊಂಡಿರೋದು ಯಾವುದೂ ಇಲ್ಲ ಅಂತ ಅರ್ಥ.
ತಥಾ ಪ್ರಾಣಾದೀನಾಮಪಿ ಸಂಹತತ್ವಾತ್ ಭವಿತುಮರ್ಹತಿ. ಅದರಂತೆ ಪ್ರಾಣಾದಿಗಳು ಕೂಡ ಒಂದಕ್ಕೊಂದು ಸೇರಿಕೊಂಡಿರುವುದರಿಂದ ಮತ್ತೊಬ್ಬನಿಂದ ಪ್ರೇರಿತವಾಗಿ ಆತ್ಮನಿಗಾಗಿಯೇ ಇರಬೇಕು ಅನ್ನೋದು ನಿಶ್ಚಯವಾಗತ್ತೆ ಅಂತ. ಅತ ಇತರೇಣೈವ ಸಂಹತ ಪ್ರಾಣಾದಿ ವಿಲಕ್ಷಣೇನ ತು ಸರ್ವೇ ಸಂಹತಾಃ ಸಂತೋ ಜೀವಂತಿ ಪ್ರಾಣಾನ್ ಧಾರಯಂತಿ ಯಸ್ಮಿನ್ ಸಂಹತ ವಿಲಕ್ಷಣೆ ಆತ್ಮನಿ ಸತಿ ಪರಸ್ಮಿನ್ ಏತೌ ಪ್ರಾಣಾಪಾನೌ ಚಕ್ಷುರಾದಿಭಿಃ ಸಂಹತೌ ಉಪಾಶ್ರಿತೌ ಯಸ್ಯ ಅಸಂಹತಸ್ಯಾರ್ಥೇ ಪ್ರಾಣಾಪಾನಾದಿಃ ಸ್ವವ್ಯಾಪಾರಂ ಕುರ್ವನ್ ವರ್ತತೆ ಸಂಹತಃ ಸನ್ ಸ ತತೋನ್ಯಃ ಸಿದ್ಧಃ ಇತ್ಯಭಿಪ್ರಾಯಃ. ಆದ್ದರಿಂದ ಒಂದಕ್ಕೊಂದು ಸೇರಿಕೊಂಡಿರತಕ್ಕಂತಹ ಪ್ರಾಣವೇ ಮುಂತಾದವುಗಳಿಗಿಂತ ಬೇರೆಯಾದ ಇನ್ನೊಬ್ಬನಿಂದಲೇ ಎಲ್ಲರೂ ಸೇರಿಸಲ್ಪಟ್ಟು ಜೀವಿಸ್ತಾ ಇರ್ತಾರೆ, ಪ್ರಾಣವನ್ನು ಧರಿಸಿರ್ತಾರೆ. ಸೇರಿಕೊಂಡಿರತಕ್ಕಂಥ ವಸ್ತುಗಳಿಗಿಂತ ಬೇರೆಯಾದ ಇನ್ನೊಬ್ಬ ಯಾವ ಆತ್ಮನು ಇದ್ದಾನೋ ಅವನು ಇರೋದರಿಂದ ಈ ಪ್ರಾಣಾಪಾನಾದಿಗಳು ಚಕ್ಷುಸ್ಸು ಮುಂತಾದ ಇಂದ್ರಿಯಗಳೊಡನೆ ಸೇರಿಕೊಂಡು ಆಶ್ರಯಿಸಿಕೊಂಡಿದ್ದಾವೆ. ಯಾವುದರೊಡನೆಯೂ ಸೇರಿಕೊಳ್ಳದೇ ಇರತಕ್ಕಂತಹ ಯಾವನಿಗೋಸ್ಕರ ಪ್ರಾಣಾಪಾನಾದಿಗಳು ತಮ್ಮ ತಮ್ಮ ಕೆಲಸವನ್ನು ಒಂದಕ್ಕೊಂದು ಸೇರಿಕೊಂಡು ಮಾಡ್ತಾ ಇದ್ದಾವೋ ಅಂತಹ ಅವುಗಳಿಗಿಂತ ಬೇರೆಯಾದಂತಹ ಆತ್ಮ ಒಬ್ಬನು ಇದ್ದಾನೆ ಅನ್ನೋದು ಸಿದ್ಧವಾಯಿತು ಅಂತ ಈ ಭಾಷ್ಯದ ಅಭಿಪ್ರಾಯ. ಅಂದರೆ ಪ್ರಾಣದಿಂದಾಗಲಿ ಅಪಾನದಿಂದಾಗಲಿ ಅಥವಾ ಕಣ್ಣು, ಕಿವಿ, ಬಾಯಿ, ಮೂಗು ಇತ್ಯಾದಿ ಯಾವುದೇ ಇಂದ್ರಿಯಗಳಿಂದಾಗಲಿ ಅವುಗಳಿಂದಲೇ ಯಾವ ಮನುಷ್ಯನೂ ಕೂಡ ಬದುಕಿರೋದಿಲ್ಲ. ಈ ಪ್ರಾಣಾಪಾನಾದಿಗಳು, ಕಣ್ಣು, ಕಿವಿ, ಮೂಗು, ಬಾಯಿ ಮುಂತಾದ ಯಾವ ಇಂದ್ರಿಯಗಳಿದೆ ಆ ಇಂದ್ರಿಯಗಳಿಂದಲೇ ಮನುಷ್ಯ ಬದುಕಿದ್ದಾನೆ ಅಂತ ನಾವು ತಿಳ್ಕೊಂಡ್ರೆ ಅದು ತಪ್ಪು ಅಂತ. ಯಾಕಾಗಿ ನಾವು ಹಾಗೆ ತಿಳ್ಕೊಳ್ತೀವಿ ಅಂತಂದರೆ, ಪ್ರಾಣಾಪಾನಾದಿಗಳು ನಮ್ಮ ದೇಹದಿಂದ ಹೊರಟು ಹೋದ ಮೇಲೆ ಶರೀರ ಏನು ನಿಶ್ಚಲವಾಗತ್ತೋ ಆ ನಿಶ್ಚಲವಾದ ಶರೀರಗಳು ಪ್ರಾಣಾಪಾನಾದಿಗಳು ಇದ್ದಾಗ ಹೇಗೆ ಚಲನೆಯನ್ನು ಹೊಂದಿರ್ತವೋ ಪ್ರಾಣಾಪಾನಾದಿಗಳು ಹೋದ ಮೇಲೆ ಚಲನೆಯನ್ನು ಬಿಟ್ಟು ಬಿಡ್ತವೆ. ಹಾಗಾಗಿ ನಾವು ಏನು ಅಂದ್ಕೊಳ್ತೀವಿ, ಈ ಇಂದ್ರಿಯಗಳು ಕಣ್ಣು, ಮೂಗು, ಬಾಯಿ ಇತ್ಯಾದಿಗಳು ಮತ್ತು ಪ್ರಾಣಾಪಾನಾದಿಗಳು ನಮ್ಮ ದೇಹದಲ್ಲಿದ್ದಾಗ, ಕಣ್ಣು ನೋಡ್ತಾ ಇದ್ದಾಗ, ಬಾಯಿ ಮಾತಾಡ್ತಾ ಇದ್ದಾಗ, ಕಿವಿ ಕೇಳ್ತಾ ಇದ್ದಾಗ ಮಾತ್ರ ನಮಗೆ ಪ್ರಾಣ, ನಾವು ಬದುಕಿರ್ತೇವೆ. ಅದು ಹೋದ ಮೇಲೆ ನಾವು ಬದುಕಿರೋದಿಲ್ಲ. ಹಾಗಾಗಿ ಪ್ರಾಣಾಪಾನಾದಿಗಳು ಮತ್ತು ಇಂದ್ರಿಯಾದಿಗಳೇ ನಾವು ಜೀವಿಸಿರೋದಕ್ಕೆ ಕಾರಣ ಅಂತ ನಾವು ತಿಳ್ಕೊಂಡ್ರೆ ಅದು ತಪ್ಪು ಅಂತ ಈ ಭಾಷ್ಯ ಹೇಳ್ತಾ ಇದೆ, ಮಂತ್ರ ಹೇಳ್ತಾ ಇದೆ. ಏಕೆ ಅಂತಂದರೆ ಏನು ಚಕ್ಷುಸ್ಸು ಮುಂತಾದ ಇಂದ್ರಿಯಗಳು, ಕಣ್ಣು ಮುಂತಾದ ಇಂದ್ರಿಯಗಳು, ಪ್ರಾಣಾಪಾನಾದಿಗಳು ಏನು ಒಬ್ಬರಿಗೊಬ್ಬರು ಸೇರಿಕೊಂಡು ಕೆಲಸ ಮಾಡ್ತಾ ಇದ್ದಾವೋ ಅವು ಸ್ವಂತವಾಗಿ ಕೆಲಸ ಮಾಡ್ತಾ ಇಲ್ಲ, ಇನ್ನು ಪರಾರ್ಥವಾಗಿವೆ. ಅವು ಇನ್ನೊಬ್ಬನಿಂದ ಅವು ಆ ಕೆಲಸವನ್ನು ಮಾಡ್ತಾ ಇವೆ ಅಥವಾ ಇನ್ನೊಬ್ಬನಿಗೋಸ್ಕರ ಆ ಕೆಲಸವನ್ನು ಮಾಡ್ತಾ ಇದ್ದಾವೆ. ಹೇಗೆ ಅಂತಂದರೆ, ಈ ಮನೆ ಮುಂತಾದಂತಹ ವಸ್ತು ಏನು ಒಂದಕ್ಕೊಂದು ಸೇರಿಕೊಂಡು, ಈ ಮನೆ ಇರೋದ್ರಿಂದ ನಾವು ಅದರಲ್ಲಿರ್ತೀವಿ, ನಾವಿರೋದ್ರಿಂದ ನಮಗೆ ಮನೆ ಬೇಕು, ಈ ಥರ ಒಂದಕ್ಕೊಂದು ಸೇರಿಕೊಂಡು ಏನು ವಸ್ತುಗಳಿರುತ್ತೋ ಅವೆಲ್ಲವೂ ಕೂಡ ಪ್ರಾಣಾಪಾನಾದಿಗಳು ಹೇಗೆ ಸೇರಿಕೊಂಡಿರುತ್ತೋ ಅದೇ ರೀತಿಯಲ್ಲಿ ಇರತಕ್ಕಂಥದ್ದು. ಆದರೆ ಒಂದಕ್ಕೊಂದು ಸೇರಿಕೊಂಡಿರತಕ್ಕಂಥ ಈ ಪ್ರಾಣವೇ ಮುಂತಾದವುಗಳು ಬೇರೊಬ್ಬನಿಂದಲೇ ಸೇವಿಸಲ್ಪಟ್ಟು ಸೇರಿಸಲ್ಪಟ್ಟು ಜೀವಿಸಿಕೊಂಡಿರ್ತವೆ, ಪ್ರಾಣವನ್ನು ಧರಿಸಿರ್ತವೆ. ಈ ಶರೀರಾದಿಗಳು ಪ್ರಾಣವನ್ನು ಧರಿಸಿರ್ತವೆ. ಹೇಗೆ ಬೇರೊಬ್ಬ ಈ ಪ್ರಾಣಾಪಾನಾದಿಗಳಿಗಿಂತಲೂ ಬೇರೊಬ್ಬ ಇರೋದರಿಂದ, ಅಂದರೆ ಆತ್ಮನು ಹೇಳತಕ್ಕಂಥವನು ಇರೋದರಿಂದ ಈ ಪ್ರಾಣಾಪಾನಾದಿಗಳು ಚಕ್ಷುಸ್ಸು ಮುಂತಾದ ಇಂದ್ರಿಯಗಳೊಂದಿಗೆ ಸೇರಿಕೊಂಡು ನಮಗೆ ಆಶ್ರಯವಾಗಿ ಇರುತ್ತವೆ. ಆದರೆ ಈ ಆತ್ಮ ಹೇಳತಕ್ಕಂಥವನು ಇದು ಯಾವುದರೊಡನೆಯೂ ಕೂಡ ಸೇರಿಕೊಳ್ಳೋದಿಲ್ಲ, ಅವನು ಈ ವಸ್ತುಗಳೊಂದಿಗೆ ಸೇರಿಕೊಂಡಿರೋದಿಲ್ಲ. ಅಂತಹ ಬೇರೆಯಾದ ಆತ್ಮನು ಇರೋದರಿಂದಲೇ ಈ ಪ್ರಾಣಾಪಾನಾದಿಗಳು ತಮ್ಮ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾವೆ. ಹಾಗಾಗಿ ಅವುಗಳಿಗಿಂತ ಬೇರೆಯಾದ ಆತ್ಮನು ಇದ್ದಾನೆ ಅನ್ನೋದು ನಮಗೆ, ನಮ್ಮ ಅಭಿಪ್ರಾಯಕ್ಕೆ, ನಮ್ಮ ಬುದ್ಧಿಗೆ ತೋರಿಕೆಯಾಗತ್ತೆ ಅಂತ ಅಭಿಪ್ರಾಯ. ಈ ಪ್ರಾಣಾಪಾನಾದಿಗಳಿಗೂ ಕೂಡ ಆಶ್ರಯವಾಗಿ ಒಬ್ಬ ಆತ್ಮನಿದ್ದಾನೆ ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ ಅನ್ನೋದು ಈ ಮಂತ್ರದ ಅಭಿಪ್ರಾಯ. ನಮಸ್ಕಾರ.